ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಯಾರು?
ಇದು ಮಹೀಂದ್ರ ಬೊಲೆರೋ ಅದು ಪಿಕಪ್?
ಹಾಂ, ಏನ ಪಿಕಪ್ ಲೈನ್.
ಮಾಡಲ್ ಎಷ್ಟು ಗಾಡಿ?
ಯಾಕೆ ಬೇ ನಾ ಕೊಡ್ರಿ. ಹಲೋ.
ಮಾಡಲ್ ಎಷ್ಟು ಗಾಡಿ?
ಹದಿನೈದೇನ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನೋಡಿಲ್ಲ ನಾ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಏ, ಎಲ್ಲ ರನ್ನಿಂಗ್ ಐತೆನ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ನಾನು ನೋಡಿಲ್ಲನ.
ಹ್ಮ್.
ಅದ್ರ ಇಂಜನ್ ಕಂಡೀಷನ್ ಎಲ್ಲ ಫುಲ್ ಕಂಡೀಷನ್ ಐತೆನ ಗಾಡಿ.
Tyre condition?
ಅವು ಚಲೋ ಅದ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್?
ಆ ಅಣ್ಣ?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ ಕೊಡ್ತಿರ್ಬೇಕಲ್ಲ ಅಣ್ಣ, ಅದು ಒಂದು ಸಣ್ಣ ಸಾಧಾರಣ ಕೊಡ್ತೈತಿ.
ಹದಿನೈದು ಹದಿನಾರು ಕೊಡುತ್ತೆ.
ಹಾ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿಲ್ವಾ?
ಎಷ್ಟ ಫಿಟ್ಟಿಂಗ್ ಏನ, ಸಬ್ ಉಪ್ಪರ್ ಐತೆನ.
ಹಾ.
ಒಳಗ್ ಸೌಂಡ್ ಸಿಸ್ಟಮ್ ಎಲ್ಲ ಓಕೆ ಐತೆನ. ಹಲೋ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ, ಏನ್ ಎಲ್ಲ ತಳ ಪಳ ಎಲ್ಲ ಓಕೆ ಐತೆನ. ಹಲೋ.
ಲೊಕೇಶನ್ ಇದೆ ಗಾಡಿ ಇರೋದು?
ಇದ ಇದು ಮೂಡಲಗಿ.
ಮೂಡಲಗಿ?
ಹಾ, ಮೂಡಲಗಿ. ಹಾ ಅಣ್ಣ.
ಇಲ್ಲೇ ಲೋಕಲ್?
ಏನಣ್ಣ? ಹಾ, ಇಲ್ಲೇ ಲೋಕಲ್ ಅಣ್ಣ.
ಗಾಡಿ
ಹಾ ಅಣ್ಣ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಐದು ನಲ್ವತ್ತು ಹೇಳತ್ತನ.
ಮೂರು ನಲವತ್ತು.
ಹಾ ಅಣ್ಣ. ಆ ಮುಂದೆ ಬರ್ಲೇನ, ಹೆಚ್ಚು ಕಡಿಮೆ ಮಾಡಿ ಕೊ- ಕೊ- ಕೊಡಾಕ್ ಬರ್ತೈತಣ್ಣ.
ಮಹೀಂದ್ರ ಬೊಲೆರೋ ಪಿಕಪ್ ಅಲ್ಲಿ ಇದೆ ಗಾಡಿ?
ಹಾ, ಮ್ಯಾಕ್ಸಿ ಟ್ರಕ್ ಅಣ್ಣ.
ಮ್ಯಾಕ್ಸಿ ಟ್ರಕ್.
ಹಾ ಅಣ್ಣ.
ಮಾಡಲ್ ಎಷ್ಟು ಗಾಡಿ? ಎರಡ್ ಸಾವಿರದ?
ಎರಡ್ ಸಾವಿರದ ಹದಿನೈದು ಅಣ್ಣ. ಫುಲ್ ಕಂಡೀಷನ್ ಓಕೆ ಐತಣ್ಣ. ನೂರು ಕಿಲೋಮೀಟರ್ ಹೊಡೆದ್ ನೋಡ್ಲಿ ಅಣ್ಣ ಗಾಡಿ. ಹಾನ, ಸೌಂಡ್ ಉಪ್ಪರ ಗಿಪ್ಪರ ಎಲ್ಲ ಐತಣ್ಣ ಒಳಗ.
ಓಕೆ ಓಕೆ ಮತ್ತೆ
ಹಾನ. ಹಾ, ಆಯ್ತಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಆಯ್ತಣ್ಣ, ಸರಿ ಸರಿ.
Thank you.
ಹಾ.